ಮಾರನಾಥ. ಇಂದು ಹದಿನಾಲ್ಕು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ ಐದು. ಎಲ್ಲರಿಗೂ ಭಾನುವಾರದ ಶುಭಾಶಯಗಳು. ಜನರು ದೇವರ ರಾಜ್ಯದ ವಾರ್ತೆಯನ್ನು ಕೇಳಿಸಿಕೊಳ್ಳುವುದು ಮಾತ್ರವಲ್ಲ, ಅದನ್ನು ವಾಸ್ತವಿಕ ಕಾರ್ಯಾಚರಣೆಗಳ ಮೂಲಕ, ಅಂದರೆ ಕ್ರಿಯೆಗಳ ಮೂಲಕ ನೋಡಲೇಬೇಕು. ಅದು ಸಣ್ಣ ಪ್ರಮಾಣದಲ್ಲಿಯೂ ಹಾಗೂ ಅಪೂರ್ಣವಾದ ರೂಪದಲ್ಲಿಯೂ ಅದೇನೇ ಇದ್ದರೂ ಅದು ವಾಸ್ತವಿಕವಾದ ಪ್ರದರ್ಶನವಾಗಿರಬೇಕು. ಸಮಾಜ ಸುಧಾರಕಿ ಪಂಡಿತ್ ರಮಾಬಾಯಿ ಸರಸ್ವತಿ. ರಮಾಬಾಯಿ ಡೋಂಗ್ರೆಯವರು ಸಾವಿರದ ಎಂಟುನೂರ ಐವತ್ತೆಂಟು ಏಪ್ರಿಲ್ ಇಪ್ಪತ್ತ್ಮೂರರಂದು ಬ್ರಿಟಿಷ್ ಇಂಡಿಯಾದ ಮದ್ರಾಸ್ ಪ್ರೆಸಿಡೆನ್ಸಿ ಅಡಿಯಲ್ಲಿರುವ ಮಂಗಳೂರಿನಲ್ಲಿ ಉನ್ನತ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ಇವರ ತಂದೆ ಅನಂತ್ ಶಾಸ್ತ್ರಿ ಡೋಂಗ್ರೆಯವರು ಸಂಸ್ಕೃತ ವಿದ್ವಾಂಸರಾಗಿದ್ದರು. ಚಿಕ್ಕ ಪ್ರಾಯದಿಂದಲೇ ರಮಾಬಾಯಿ ಡೋಂಗ್ರೆಗೆ ಸಂಸ್ಕೃತವನ್ನು ಮನೆಯಲ್ಲಿಯೇ ಕಲಿಸುತ್ತಿದ್ದರು. ಸಾವಿರದ ಎಂಟುನೂರ ಎಪ್ಪತ್ತಾರರಿಂದ ಸಾವಿರದ ಎಂಟುನೂರ ಎಪ್ಪತ್ತೆಂಟರಲ್ಲಿ ಸಂಭವಿಸಿದ ಮಹಾ ಬರಗಾಲದ ಸಮಯದಲ್ಲಿ ಅನಾಥರಾದ ರಮಾಬಾಯಿ ಮತ್ತು ಅವರ ಸಹೋದರ ಶ್ರೀನಿವಾಸ್ ಸಂಸ್ಕೃತ ಗ್ರಂಥವನ್ನು ಪಠಿಸುತ್ತಾ, ಕುಟುಂಬದ ಸಂಪ್ರದಾಯವನ್ನು ಮುಂದುವರೆಸುತ್ತಾ ದೇಶವನ್ನು ಸುತ್ತುತ್ತಿದ್ದರು. ರಮಾಬಾಯಿಯವರು ಗಂಡಸರನ್ನು ಹೆಂಗಸರನ್ನು ಉದ್ದೇಶಿಸಿ ಸಾರ್ವಜನಿಕ ಸ್ಥಳಗಳಲ್ಲಿ ಮಾತನಾಡುವುದರಲ್ಲಿ ನಿರಾಳರಾಗಿದ್ದರು. ಆ ಕಾಲದಲ್ಲಿ ಮಹಿಳೆಯರು ಸಾರ್ವಜನಿಕ ಸ್ಥಳಗಳಲ್ಲಿ ಕಾಣಿಸುತ್ತಿದ್ದಿಲ್ಲ. ಈ ಕಾರಣದಿಂದ ಮಹಿಳೆಯರು ಶಿಕ್ಷಣವನ್ನು ಪಡೆಯುವಂತೆ ಅವರ ಮನವೊಲಿಸಲು ಅವರು ಮನೆ ಮನೆಗಳಿಗೆ ಹೋಗುತ್ತಿದ್ದರು. ಸಂಸ್ಕೃತದಲ್ಲಿ ಪಾಂಡಿತ್ಯವನ್ನು ಪಡೆದಿದ್ದ ರಮಾಬಾಯಿಯವರ ಖ್ಯಾತಿಯು ಕಲ್ಕತ್ತಾ ಪಟ್ಟಣವನ್ನು ತಲುಪಲು ಅಲ್ಲಿದ್ದ ಸಂಸ್ಕೃತ ಪಂಡಿತರು ಆಕೆಯನ್ನು ಭಾಷಣಕ್ಕಾಗಿ ಆಹ್ವಾನಿಸಿದರು. ಕಲ್ಕತ್ತಾ ವಿಶ್ವವಿದ್ಯಾಲಯದ ಸೆನೆಟ್ ಸಭಾಂಗಣದಲ್ಲಿ ಆಕೆಯು ಮಾಡಿದ ಭಾಷಣ ಎಲ್ಲರ ಮೆಚ್ಚುಗೆಯನ್ನು ಗಳಿಸಿದ್ದಲ್ಲದೆ, ಸಾವಿರದ ಎಂಟುನೂರ ಎಪ್ಪತ್ತೆಂಟರಲ್ಲಿ ಕಲ್ಕತ್ತಾ ವಿಶ್ವವಿದ್ಯಾಲಯವು ಸಂಸ್ಕೃತದ ಬಗ್ಗೆ ಆಕೆಗಿರುವ ಜ್ಞಾನವನ್ನು ಗುರುತಿಸಿ ಆಕೆಗೆ ಪಂಡಿತ್ ಮತ್ತು ಸರಸ್ವತಿ ಎಂಬ ಬಿರುದನ್ನು ನೀಡಿ ಗೌರವಿಸಿದರು. ಸಾವಿರದ ಎಂಟುನೂರ ಎಂಬತ್ತ ಎರಡರಲ್ಲಿ ಪಂಡಿತ್ ರಮಾಬಾಯಿ ಸರಸ್ವತಿಯವರು ನೆಹಮಾಯ ಗೋರೆ, ಮೂಲ ಹೆಸರು ನೀಲಕಂಠ ಗೋರೆ ಎಂಬುವವರ ಮೂಲಕ ಯೇಸು ಕ್ರಿಸ್ತನ ಕರುಣೆಯ ಮತ್ತು ಪ್ರೀತಿಯ ಸಂದೇಶವನ್ನು ಕೇಳಿಸಿಕೊಂಡರು. ನಂತರ ಉತ್ತಮ ವಿದ್ಯಾಭ್ಯಾಸಕ್ಕಾಗಿ ಇಂಗ್ಲೆಂಡ್ಗೆ ಪ್ರಯಾಣ ಬಳಸಿದ ಪಂಡಿತ್ ರಮಾಬಾಯಿ ಸರಸ್ವತಿಯವರು ಅಲ್ಲಿ ಹೇಳಿದ್ದೇನೆಂದರೆ, ನೆಹಮಾಯ ಗೋರೆಯವರು ಸಾರಿದ ಸುವಾರ್ತೆ ನನ್ನ ಹೃದಯವನ್ನು ಮಾರ್ಪಡಿಸಿತು ಎಂಬುದಾಗಿ. ಕ್ರಿಸ್ತನನ್ನು ಅಂಗೀಕರಿಸುವ ಮೊದಲೇ ಸಮಾಜದಲ್ಲಿರುವ ದುರ್ಬಲ ವರ್ಗದವರ ಬಗ್ಗೆ ಕಾಳಜಿ ಹೊಂದಿದ್ದ ಇವರು ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಆರ್ಯ ಮಹಿಳಾ ಸಮಾಜವನ್ನು ಸ್ಥಾಪಿಸಿ ಬಾಲ್ಯ ವಿವಾಹ ಪದ್ಧತಿ ನಿರ್ಮೂಲನೆ ಮತ್ತು ಮಹಿಳಾ ಶಿಕ್ಷಣಕ್ಕಾಗಿ ಹೋರಾಡುವಂತವರಾದರು. ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ವಿದೇಶದಿಂದ ಹಿಂತಿರುಗಿ ಬಂದ ಪಂಡಿತ್ ರಮಾಬಾಯಿ ಸರಸ್ವತಿಯವರು ಇಂದಿನ ಮಹಾರಾಷ್ಟ್ರದ ಪುಣೆಯಲ್ಲಿ ಶಾರದಾ ಸದನ ಎಂಬ ಬಾಲ ವಿಧವೆಯರಿಗಾಗಿ ಶಾಲೆಯನ್ನು ಆರಂಭಿಸಿದರು. ರಮಾಬಾಯಿಯವರು ಸಹ ವಿಧವೆಯಾಗಿದ್ದರು. ರಮಾಬಾಯಿಯವರು ಸುವಾರ್ತೀಕರಣದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದರಿಂದ ಹತ್ತು ಹಲವು ವಿರೋಧವನ್ನು ಎದುರಿಸಬೇಕಾಯಿತು. ನಂತರ ಅವರು ಶಾರದಾ ಸದನವನ್ನು ಮುಕ್ತಿ ಮಿಷನ್ ಎಂದು ಮರುನಾಮಕರಣಗೊಳಿಸಿದರು. ಸಾವಿರದ ಎಂಟುನೂರ ತೊಂಬತ್ತಾರರ ತೀವ್ರ ಬರಗಾಲ ಸಮಯದಲ್ಲಿ ರಮಾಬಾಯಿಯವರು ಎತ್ತಿನ ಬಂಡಿಯಲ್ಲಿ ಮಹಾರಾಷ್ಟ್ರದ ಹಳ್ಳಿಗಳನ್ನು ಸುತ್ತಿ ನಿರ್ಗತಿಕರಾದ ಮಕ್ಕಳನ್ನು, ಬಾಲ ವಿಧವೆಯರನ್ನು, ನಿರ್ಗತಿಕ ಮಹಿಳೆಯರನ್ನು ತಮ್ಮ ಮುಕ್ತಿ ಮಿಷನ್ ಆಶ್ರಮಕ್ಕೆ ಕರೆತಂದು ಅವರಿಗೆ ಬೇಕಾದ ಸೌಕರ್ಯಗಳನ್ನು ಒದಗಿಸಿಕೊಟ್ಟರು. ರಮಾಬಾಯಿಯವರು ಹಿಬ್ರೂ ಹಾಗೂ ಗ್ರೀಕ್ ಭಾಷೆಗಳನ್ನು ಕಲಿತು ಸಾವಿರದ ಒಂಬೈನೂರ ಐದರಲ್ಲಿ ಸತ್ಯವೇದವನ್ನು ಸರಳ ಮರಾಠಿ ಭಾಷೆಗೆ ಭಾಷಾಂತರಿಸಲು ಪ್ರಾರಂಭಿಸಿದರು. ಭಾಷಾಂತರ ಕಾರ್ಯವು ಕಷ್ಟಕರವಾಗಿ ಕಂಡುಬಂದರೂ ಅವರು ಭಾಷಾಂತರವನ್ನು ಪೂರ್ತಿಗೊಳಿಸಲು ಸುದೀರ್ಘ ಹದಿನೆಂಟು ವರ್ಷವನ್ನ ತೆಗೆದುಕೊಂಡರು. ನಂತರದ ದಿನದಲ್ಲಿ ಅವರು ಬರೆದಂಥದ್ದು, ನಾನು ಉತ್ತಮವಾದದಕ್ಕಾಗಿ ಬಯಕೆಯಿಂದ ಕಾಯುತ್ತಿದ್ದೆ, ಅದನ್ನು ನಾನು ಸತ್ಯವೇದದಲ್ಲಿ ಕಂಡುಕೊಂಡೆ. ನನ್ನಂತಹ ಯಾವ ಭರವಸೆ ಇಲ್ಲದಂತಹ ಭಾರತದಲ್ಲಿ ಜನಿಸಿದ ಹೆಣ್ಣು ಮಗಳಾದ ನನಗೆ ಯೇಸು ಕ್ರಿಸ್ತನು ರಕ್ಷಣೆಯನ್ನು ಮೀಸಲಿಟ್ಟಿದ್ದಾನೆ ಎಂಬುದನ್ನು ಸತ್ಯವೇದದಿಂದ ಕಲಿತುಕೊಂಡೆ. ರಮಾಬಾಯಿಯವರು ಕ್ರೈಸ್ತತ್ವವನ್ನು ಅಂಗೀಕರಿಸಿದ್ದು ಮತ್ತು ಸುವಾರ್ತೀಕರಣದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದು ಅನೇಕರ ಟೀಕೆಗೆ, ಕಿರುಕುಳಕ್ಕೆ ಕಾರಣವಾಗಿ ಮಾರ್ಪಟ್ಟಿತು. ಅವರ ಮೇಲೆ ಅನೇಕ ಆರೋಪಗಳು ಎದ್ದವು. ಇದೆಲ್ಲದರ ಮಧ್ಯದಲ್ಲಿ ಕ್ರೈಸ್ತ ನಂಬಿಕೆಯಲ್ಲಿ ದೃಢವಾಗಿ ನಿಂತು ಸಾಮಾಜಿಕ ನ್ಯಾಯ ಕಾರ್ಯಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡರು. ಅವರ ಜೀವಿತ ಭಾರತದಲ್ಲಿನ ಹಾಗೂ ಪ್ರಪಂಚದಾದ್ಯಂತ ಅನೇಕ ಮಹಿಳೆಯರಿಗೆ ಸ್ಫೂರ್ತಿಯಾಗಿ ಮಾರ್ಪಟ್ಟಿತು. ಅವರು ಬರೆದಿರುವಂತಹ ಸಾಲು: ದೇವರಿಗೆ ಸಂಪೂರ್ಣವಾಗಿ ಸಮರ್ಪಿತವಾದ ಜೀವಿತದಲ್ಲಿ ಭಯಪಡಲು ಏನೂ ಇಲ್ಲ, ಕಳೆದುಕೊಳ್ಳಲು ಏನೂ ಇಲ್ಲ, ವಿಷಾದಿಸಲು ಏನೂ ಇಲ್ಲ. ಪ್ರಿಯರೇ, ಪುರುಷ ಮೇಧಾವಿತ್ವದ ಕಾಲಘಟ್ಟದಲ್ಲಿ, ಸಮಾಜದಲ್ಲಿ ಯಾವ ಸ್ಥಾನಮಾನವೂ ಇಲ್ಲದ ಸಮಯದಲ್ಲಿ ತನ್ನ ದಿಟ್ಟ ನಿರ್ಧಾರದ ಮೂಲಕ, ಸಾಮಾಜಿಕ ಹಾಗೂ ಆಧ್ಯಾತ್ಮಿಕ ಕಾರ್ಯಗಳ ಮೂಲಕ ದೇವರಿಂದ ದೇವರಿಗಾಗಿ ಉಪಯೋಗಿಸಲ್ಪಟ್ಟ ಪಂಡಿತ್ ರಮಾಬಾಯಿ ಸರಸ್ವತಿಯವರನ್ನು, ಅವರ ಸೇವೆಯನ್ನು ಸ್ಮರಿಸುವಂಥದ್ದು ಮತ್ತು ಈ ಕಾಲಘಟ್ಟಗಳಲ್ಲಿ ತಮ್ಮನ್ನು ದೇವರ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ಮಹಿಳೆಯರನ್ನು ಶ್ಲಾಘಿಸುವಂಥದ್ದು ಒಂದು ಪ್ರಶಂಸನೀಯ ಕಾರ್ಯವಾಗಿದೆ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ನಿಮ್ಮನ್ನು ಆಶೀರ್ವದಿಸಲಿ.